ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋನ ನಾನಿವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದನ್ನು ನೋಡೋದಕ್ಕೂ ಮೊದಲು ನಿಮ್ಮಲ್ಲೆಲ್ಲ ಒಂದು ರಿಕ್ವೆಸ್ಟು, ಆದಷ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಇವತ್ತಿನ ಒಂದು ಡೈಲಿ ರೊಟೀನ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನನ್ನ ಮಾರ್ನಿಂಗ್ ಆಲ್ರೆಡಿ ಹಸ್ಬೆಂಡ್ಗೆ ಗಂಜಿ, ಕಾಫಿ, ಮಕ್ಕಳಿಗೆಲ್ಲ ಹಾಲು ಎಲ್ಲ ಕಂಪ್ಲೀಟಾಗಿ ಆಗಿದೆ. ಹಾಗೆ ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಆಗಿರುತ್ತೆ. ಚಿಕನ್ ತೊಗೊಬಂದಿದ್ದಾರೆ. ಇವಾಗ ತಿಂಡಿಗೆ ಬಂದು ಸ್ವಲ್ಪ ಬಿರಿಯಾನಿನ ಮಾಡಿಕೊಂಡು ಗ್ರೇವಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಚಿಕನ್ ಎಲ್ಲ ಆಲ್ರೆಡಿ ನೀಟಾಗಿ <clears throat> ತೊಳೆದು ಎತ್ತಿಟ್ಟಿದ್ದೀನಿ. ಸ್ವಲ್ಪ ಬಿರಿಯಾನಿ ಮಾಡಬೇಕು. ಅದಾದಮೇಲೆ ನನ್ನ ಕೆಲಸ ತುಂಬ ಅಂದರೆ ತುಂಬಾ ಇದೆ. ಆಲ್ರೆಡಿ ಬೆಳಗ್ಗೆನೇ ಎದ್ದು ಬೇಗ ಒಂದು ರೌಂಡ್ ಅಂದರೆ ಯೂನಿಫಾರ್ಮ್ ಎಲ್ಲ ವಾಶಿಗೆ ಹಾಕ್ಲೇಬೇಕಲ್ವ ನಾಳೆ ಕ್ಲಾಸಿಗೆ ಹೋಗೋದಕ್ಕೆ. ಹಂಗಾಗಿ ಬಟ್ಟೆಗಳೆಲ್ಲನೂ ಮಿಷಿನ್ಗೆ ಹಾಕಿ ಅದನ್ನೆಲ್ಲ ಮೇಲೆ ತಗೊಂಡೋಗಿ ಒಣಗಿ ಹಾಕಿ ಬಂದಿದ್ದೀನಿ. ಅದಾದಮೇಲೆ ಅರ್ಧ ಬೆಲ್ಲನ ಮುರಿದಿದ್ದೀನಿ, ಇನ್ನೂ ಸ್ವಲ್ಪ ಮುರಿಬೇಕು. ಸಂಕ್ರಾಂತಿ ಹಬ್ಬ ಇರೋ ಪ್ರಯುಕ್ತ ಹಬ್ಬದ ಸ್ಪೆಷಲ್ಲು ಎಳ್ಬೀರು ಮಾಡಬೇಕಲ್ಲ, ಹಂಗಾಗಿ ಕೊಬ್ಬರಿ ಆಲ್ರೆಡಿ ಕೊಬ್ಬರಿ ಎಲ್ಲನೂ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಬೆಲ್ಲನೂ ಕೂಡ ಕಟ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಐತೆ, ಅದನ್ನು ಕಟ್ ಮಾಡಿ ಬಿಸಿಲಿಗೆ ಒಣಗಿ ಹಾಕಬೇಕು. ಹಾಗೆ ಸ್ವಲ್ಪ ಅಕ್ಕಿ ರೊಟ್ಟಿ ಹಸಿಟ್ಟು ಅಕ್ಕಿ ಹಿಟ್ಟು ಎಲ್ಲ ಬಿಡಿಸೋದಿತ್ತು. ಹಂಗಾಗಿ ಅಕ್ಕಿನೂ ಕೂಡ ತೊಳೆದು ನಿನ್ನೆ ಸ್ವಲ್ಪ ಒಣಗಲಿಕ್ಕೆ ಹಾಕಿದ್ದೆ. ಸಂಡೇ ಅಂತ ಅಂದರೆ ತುಂಬ ಅಂದರೆ ತುಂಬಾ ಕೆಲಸ ಇರುತ್ತೆ ಹೆಣ್ಮಕ್ಳಿಗೆ ಅಂತ ಹೇಳ್ಬೋದು. ಅಕ್ಕಿ ಎಲ್ಲ ತೊಳೆದು ನಿನ್ನೆ ಒಣಗಕ್ಕೆ ಹಾಕಿದ್ದೆ. ಇವತ್ತು ಸ್ವಲ್ಪ ಒಣಗಿಸ್ಬಿಟ್ಟು ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಎಲ್ಲನೂ ಕೂಡ ಬಿಡಿಸಿ ತರಿಸ್ಬೇಕು. ಇವತ್ತು ಹೆವಿ ಅಂದರೆ ಹೆವಿ ಕೆಲಸ ಐತೆ. ಮತ್ತು ಮಿಷಿನಿಗೆ ಸ್ವಲ್ಪ ಬಟ್ಟೆ ಎಲ್ಲ ಹಾಕಿದ್ದೀನಿ, ಅದು ಕೂಡ ಆಗ್ತೈತೆ. ಅದಾದಮೇಲೆ ಮನೆಯೆಲ್ಲ ಸ್ವಲ್ಪ ಧೂಳು ತೆಗಿಬೇಕು, ಬೆಡ್ಶೀಟ್ಗಳೆಲ್ಲ ಒಗಿಲಿಕ್ಕೆ ಹಾಕಬೇಕು, ಮ್ಯಾಟ್ಗಳೆಲ್ಲ ಒಗ್ದಾಕಬೇಕು. ಇನ್ನೊಂದೇ ದಿನ ಟೈಮ್ ಇರೋದು ಹಬ್ಬಕ್ಕೆ. ನಾಳೆ ಅಂದರೆ ಸೋಮವಾರ, ಮಂಡೇ ಹುಣ್ಣಿಮೆ ಕೂಡ ಇರೋದ್ರಿಂದ ಧೂಳು ಇದೆಲ್ಲ ಮಾಡುವಂಗಿಲ್ಲ ಅಂತ ಹೇಳ್ತಾರಲ್ವ, ಹಂಗಾಗಿ ಇವತ್ತೇ ಸ್ವಲ್ಪ ಕ್ಲೀನಿಂಗ್ ಎಷ್ಟು ಮಟ್ಟಕ್ಕಾಗುತ್ತೆ, ವಾಶ್ರೂಮ್ ಕ್ಲೀನಿಂಗು ಎಲ್ಲನೂ ಇವತ್ತು ಮುಗಿಸ್ಕೊಬಿಟ್ರೆ ನಾಳೆ ಇದ್ದೇ ಇರುತ್ತೆ. ಮನೆ ಒರೆಸೋದು, ಗುಡಿಸೋದು, ಕಾಂಪೌಂಡೆಲ್ಲ ತೊಳೆದು ದೇವ್ರ ಮನೆ ಕ್ಲೀನ್ ಮಾಡಿ ಇದೇನೇ ಪೂರ್ತಿ ದಿನ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಇವತ್ತು ಎಷ್ಟು ಸಾಧ್ಯ ಅಷ್ಟು ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ, ಈಗ ಮೊದಲಿಗೆ ಫಟಾಫಟ್ ಅಂತ ತಿಂಡಿ ರೆಡಿ ಮಾಡಿಬಿಟ್ಟು ಇನ್ನು ಬಾಕಿ ಕೆಲಸ ಶುರು ಹಚ್ಕೋತೀನಿ. ಮಾಡಬೇಕಲ್ಲ, ಮಾಡೋಣ. ನನ್ನ ಮಕ್ಕಳು ಹೊರಗಡೆ ಆಟ ಆಡ್ತಾಯಿದ್ದಾರೆ. ಅದು ಬಿಟ್ಟರೆ ಬಟ್ಟೆಗಳು ನೋಡಿ ಮಿಷಿನಿಂದ ತಂದು ಹಾಕಿ ಒಣಗಿಸಿರೋದನ್ನು ತಂದು ಹಾಕಿದ್ದೀನಿ, ಅದನ್ನು ಫೋಲ್ಡ್ ಮಾಡಿ ಇಡಬೇಕು. ಸದ್ಯಕ್ಕೆ ಈಗ ತಿಂಡಿ ಕೆಲಸ ಮುಗಿಸ್ಕೊಬಿಡ್ತೀನಿ. ತಿಂಡಿ ಕೆಲಸ ಮುಗಿಸ್ಬಿಟ್ಟು ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಹಾಂ. ಹಾಂ, ಈರುಳ್ಳಿ ಪೀಸ್ ಬೇಕಾ ನಿನಗೆ?
ಬೇಡ.
ಬೇಡವಾ? ಹಾಗೆ ಇವಾಗ ಬಂದರೆ ನೀವು ನೋಡ್ತಾ ಇರ್ಬೋದು, ಹೌದು, ಆಗಲೇ ಹೇಳ್ದಂಗೆ ಚಿಕನ್ ಬಿರಿಯಾನಿ ಹಾಗೆ ಗ್ರೇವಿನ ರೆಡಿ ಮಾಡಿ ಮಕ್ಳುಗಳಿಗೆಲ್ಲ ತಿನ್ನಲಿಕ್ಕೆ ಕೊಟ್ಬಿಟ್ಟು ನಾನು ಸ್ವಲ್ಪ ಫ್ರಿಡ್ಜೆಲ್ಲ ಗಲೀಜಾಗ್ಬಿಟ್ಟಿತ್ತು, ಎಲ್ಲನೂ ಕ್ಲೀನ್ ಮಾಡ್ಕೊಬಿಡೋಣ, ಅದಾದಮೇಲೆ ನಾನು ತಿಂಡಿ ತಿನ್ನೋದಕ್ಕೆ ಸರಿ ಹೋಗುತ್ತೆ.
ಹಾಗೆ ಆವಾಗಲೇ ನಾನು ಹೇಳ್ದಂಗೆ ತಿಂಡಿಗೆ ಚಿಕನ್ ಬಿರಿಯಾನಿ ಹಾಗೆ ಗ್ರೇವಿನ ರೆಡಿ ಮಾಡಿ ಮಕ್ಳುಗಳಿಗೂ ಕೂಡ ಕೊಟ್ಟೆ. ಇನ್ನು ಅವ್ರು ತಿಂಡಿ ತಿಂತಾಯಿದ್ರು. ಅವ್ರು ತಿಂಡಿ ತಿನ್ನುವಷ್ಟರಲ್ಲಿ ಫ್ರಿಡ್ಜೆಲ್ಲ ಸ್ವಲ್ಪ ತುಂಬಾ ಗಲೀಜಾಗ್ಬಿಟ್ಟಿತ್ತು. ಅದನ್ನೆಲ್ಲ ಸ್ವಲ್ಪ ಒರೆಸಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಐಟಮ್ಸ್ ಎಲ್ಲ ಒಂದು ಕಡೆ ಎತ್ತಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ.
ಇದೆಲ್ಲ ಸ್ವಲ್ಪ ಕ್ಲೀನ್ ಆದರೆ ನಮಗೂ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಕೆಲಸ ಎಲ್ಲನೂ ಮುಗಿಸ್ಕೊಳ್ಳೋಣ ಅಂತಲೇ ಹೇಳಿ ನಾನು ಎಲ್ಲ ಕ್ಲೀನಿಂಗ್ನು ಸ್ಟಾರ್ಟ್ ಮಾಡಿಕೊಂಡೆ.
ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ರೆ ನಮಗೆ ಹೆಣ್ಮಕ್ಳುಗಳಿಗೆ ಸ್ವಲ್ಪ ಸಮಾಧಾನ. ಇಲ್ಲ ಅಂತಂದರೆ ತಿಂಡಿ ತಿನ್ನೋದಕ್ಕೂ ಕೂಡ ಮನಸ್ಸಾಗೋದಿಲ್ಲ.
ಫ್ರಿಡ್ಜ್ ಎಲ್ಲನೂ ನೀಟಾಗಿ ಒರೆಸಿ ಎಲ್ಲನೂ ಕ್ಲೀನ್ ಮಾಡಿ ಅದಾದ್ರ ಸಾಮಾನು ಅಲ್ಲಲ್ಲಿಗೆ ಜೋಡಿಸಿ, ಅದಾದಮೇಲೆ
ಹಾಗಾಗಿ ಫಸ್ಟಿಗೆ ಇದನ್ನು ಕ್ಲೀನ್ ಮಾಡ್ಕೊಬಿಡೋಣ, ಅದಾದಮೇಲೆ ತಿಂಡಿ ತಿಂದ್ರಾಯ್ತು ಅಂತ ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು, ಆಗಲೇ ಹೇಳ್ದಂಗೆ ಬೆಲ್ಲ ಇನ್ನೊಂದು ಸ್ವಲ್ಪ ಮುರಿಬೇಕಿತ್ತಲ್ವ, ಅದನ್ನು ಕೂಡ ಕಟ್ ಮಾಡಿ, ಬಿಸಿಲು ತುಂಬ ಚೆನ್ನಾಗಿ ಬಂದಿತ್ತು, ಬಿಸಿಲಿಗೆ ನೀಟಾಗಿ ಒಣಗೋಗುತ್ತೆ ಅಂತ ಹೇಳಿ ಬೆಲ್ಲ ಎಲ್ಲ ನೀಟಾಗಿ ಕಟ್ ಮಾಡಿ ಬೆಲ್ಲ ಕೊಬ್ಬರಿ ಎಲ್ಲ ಒಣಗ್ತಾಯಿದ್ದೆ. ಆಮೇಲೆ ಅಕ್ಕಿ ಹಿಟ್ಟಿಗೆ ತೊಳೆದು ಸೋರ್ಲಕ್ಕೆ ಹಾಕಿದ್ದಂಥ ಅಕ್ಕಿನೂ ಕೂಡ ತಂದು ಒಣ ಹಾಕ್ದೆ. ಜೊತೆಗೆ ರಾಗಿ ಹಿಟ್ಟು ಕೂಡ ಖಾಲಿಯಾಗಿತ್ತು, ಬಿಡಿಸ್ಬೇಕಾಗಿತ್ತು. ಅದನ್ನು ಕೂಡ ಸ್ವಲ್ಪ ಬಿಸಿಲಿಗೆ ಹಾಕೋಣ, ರಾಗಿ ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಬಿಸಿಲಿಗೆ ಅದನ್ನು ಕೂಡ ಹಾಕ್ತಾಯಿದ್ದೆ. ಇವೆಲ್ಲ ಒಣಗುವಷ್ಟರಲ್ಲಿ ಏನು ರಾಗಿ ಅಕ್ಕಿ ಎಲ್ಲನೂ ಒಣ ಹಾಕ್ಬಿಟ್ಟು, ಅದನ್ನೆಲ್ಲ ಒಣ ಹಾಕುವಷ್ಟರಲ್ಲಿ ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿ ಮುಗಿಸುವಷ್ಟರಲ್ಲಿ ಸ್ವಲ್ಪ ಬಟ್ಟೆನ ಮಿಷಿನ್ಗೆ ಹಾಕಿದ್ದೆ. ಅದನ್ನು ಕೂಡ ಇನ್ನೇನು ಆಲ್ಮೋಸ್ಟ್ ಆಯಿತು, ಅದನ್ನು ಕೂಡ ತೊಗೊಂಡೋಗಿ ಆರಾಕ್ಬಿಟ್ಟು ಬರಬೇಕು. ಈ ಹಬ್ಬಗಳಲ್ಲಿ ಭಾನುವಾರಗಳಲ್ಲಿ ಏನು ಕೆಲಸ ಏನು ಕೆಲಸ ಅಂತ ಅನ್ನೋರು ಒಂದು ಸಾರಿ ನೋಡಬೇಕು, ಹೆಣ್ಮಕ್ಳುಗಳಿಗೆ ಎಷ್ಟು ಕೆಲಸ ಇರುತ್ತೆ, ಎಷ್ಟು ಪ್ರೆಷರ್ ಇರುತ್ತೆ ಅಂತ. ಬೆಳಗ್ಗೆಯಿಂದ ಸಂಜೆ ತನಕ ಎಷ್ಟು ಕೆಲಸ ಮಾಡಿದ್ರೂ ಸಾಕಾಗಲ್ಲ. ಅದಕ್ಕೆ ಸ್ವಲ್ಪ ನನ್ನ ಮಕ್ಕಳು ಸಹಾಯ ಕೂಡ ಮಾಡಿದ್ರು. ಬಟ್ಟೆಗಳೆಲ್ಲ ಮಿಷಿನ್ಗೆ ಹಾಕಿದ್ನಲ್ಲ, ಅದನ್ನೆಲ್ಲ ಸ್ವಲ್ಪ ಒಣ ಹಾಕೋದು, ತಂದು ಕೊಡೋದು, ಇದನ್ನೆಲ್ಲ ಮಾಡ್ತಾಯಿದ್ರು. ಮೊದಲಿಗೆ ನಾನು ಏನು ಯೂಸಿಂಗ್ ಬಟ್ಟೆಗಳಿರುತ್ತೆ ಅದನ್ನೆಲ್ಲ ಹಾಕೋಬಿಡೋಣ, ಅದಾದಮೇಲೆ ಬೆಡ್ಶೀಟ್ಗಳೆಲ್ಲನೂ ಹಾಕೊಳ್ಳೋದಕ್ಕಾಗುತ್ತೆ ಅಂತ ಹೇಳಿ ಫಸ್ಟಿಗೆ ಬಟ್ಟೆಗಳೆಲ್ಲನೂ ಮುಗಿಸ್ಕೊಬಿಟ್ಟೆ. ಆಗಲೇ ಹೇಳ್ದಂಗೆ ಎಷ್ಟು ಕೆಲಸ ಇರುತ್ತೆ ಅಂತ ಅಂದರೆ ಎಷ್ಟು ಮಾಡಿದ್ರೂ ಕೂಡ ಮುಗಿಯೋದಿಲ್ಲ. ಇನ್ನು ನಾನು ಇವಾಗ ಬಟ್ಟೆ ಕೆಲಸ ಎಲ್ಲ ಮುಗಿಸಿ, ಇನ್ನು ಮನೆಯಲ್ಲಿ ನಾನ್ ವೆಜ್ಜು ಅಂತ ಅಂದರೆ ಕೇಳೋದೇ ಬೇಡ, ಪಾತ್ರೆ ರಾಶಿ ರಾಶಿ ಇರ್ತವೆ. ಆ ಪಾತ್ರೆಗಳನ್ನು ಕೂಡ ಎಲ್ಲನೂ ತೊಳೆದಿಟ್ಟು ಅದಾದಮೇಲೆ ಮನೆ ಧೂಳು ತೆಗಿಬೇಕು, ಬೆಡ್ಶೀಟ್ಗಳೆಲ್ಲನೂ ಚೇಂಜ್ ಮಾಡಬೇಕು, ಬೆಡ್ಶೀಟ್ಗಳೆಲ್ಲ ಒಗೆದು ಅದನ್ನು ಒಣ ಹಾಕಬೇಕು, ಒಣಗಿರೋದೆಲ್ಲ ತಂದು ತಂದು ಮಡಚಿಡಬೇಕು. ಜೊತೆಗೆ ವಾಶ್ರೂಮೆಲ್ಲ ಕ್ಲೀನ್ ಮಾಡಬೇಕು. ಸಿಕ್ಕಾಪಟ್ಟೆ ಕೆಲಸ ಇತ್ತು. ಕಾಲು ಸೀಟ ಮ್ಯಾಟ್ಗಳೆಲ್ಲನೂ ಕೈಯಲ್ಲಿ ಒಗಿಬೇಕಿತ್ತು. ಅದ್ರ ಜೊತೆಗೆ ಸ್ವಲ್ಪ ಗಿಡದಲ್ಲಿ ಹೂ ಬಿಟ್ಟಿತ್ತು, ಅದನ್ನು ಕೂಡ ಬಿಡಿಸಿಡೋಣ ಅಂತೇಳಿ ಬಿಡಿಸ್ಕೊತಾ ಇದ್ದೆ. ಆಗಲೇ ಹೇಳ್ದಂಗೆ ಮ್ಯಾಟೆಲ್ಲ ತೊಳಿಬೇಕಿತ್ತಲ್ಲ, ಅದನ್ನೆಲ್ಲ ಮಾಡೋದಕ್ಕಾಗೋದಿಲ್ಲ. ತುಂಬ ಅಂದರೆ ನನಗೆ ಒಳಗಡೆ ಮಾಡೋ ಕೆಲಸನೇ ತುಂಬ ಜಾಸ್ತಿ ಇತ್ತು. ಹಂಗಾಗಿ ಎಲ್ಪರ್ ಅಕ್ಕನ್ನ ಸ್ವಲ್ಪ ಕರ್ಕೊಂಡಿದ್ದೆ. ಬಂದು ಸ್ವಲ್ಪ ಮ್ಯಾಟೆಲ್ಲ ತೊಳ್ಕೊಟ್ಬಿಟ್ಟು ಅಕ್ಕಿ ಕೂಡ ಮಾಡಿಸೋದಿತ್ತು, ಅದನ್ನೆಲ್ಲ ಮಾಡಿಕೊಡಿ ಅಕ್ಕ ಅಂತ. ಸರಿ ಅಂತ ಹೇಳಿ ಅವ್ರು ಬಂದು ಕಾಲು ಸೀಟ ಮ್ಯಾಟ್ಗಳೆಲ್ಲನೂ ತೊಳೆದು ಅಕ್ಕಿ ಎಲ್ಲ ಮಾಡಿ, ಮತ್ತೆ ಆ ಒಣಗಿರುವಂಥ ರಾಗಿ ಅಕ್ಕಿ ಎಲ್ಲವನ್ನು ಕೂಡ ಮಿಲ್ ಮಾಡಿಸಿ ತರಿಸ್ದೆ. ಅದನ್ನು ಕೂಡ ಎಲ್ಲನೂ ಜಾಲಾಡಿ ಜಾಡಾಡಿ ಬಾಕ್ಸ್ಗಳಿಗೆ ತುಂಬಿಕೊಟ್ಬಿಟ್ಟು ಹೋದರು. ಅದ್ರ ಮಧ್ಯದಲ್ಲಿ ಬೆಡ್ಶೀಟ್ಗಳ ಕೆಲಸ ಕೂಡ ಮುಗಿಸ್ಕೊತಾ ಇದ್ವಿ. ಅದನ್ನು ಸ್ವಲ್ಪ ಮುಗಿಸಿ ಮುಗಿಸಿ ಕೊಟ್ಟಂಗೆ ನನ್ನ ಮಗಳು ತಂದು ತಂದು ಒಣಹಾಕತ್ತಾ ಇದ್ಲು. ಹಾಗೆ ಒಣಹಾಕಿರೋದನ್ನು ಕೂಡ ಎತ್ಕೊಬಂದವಳು ಮಡ್ಚಿ ಮಡ್ಚಿ ಎತ್ತಿಡ್ತಿದ್ಲು.
ಇಷ್ಟು ಕೆಲಸಗಳು ನಾನು ಇದನ್ನು ತುಂಬ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನನ್ನ ಮಕ್ಕಳಿಗೆ ಸಂಡೇ ಇರೋದ್ರಿಂದ ಅವರು ಆಟ ಆಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಮನೇಲಿದ್ದಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಇಟ್ಕೊಳ್ರಪ್ಪ ಅಂತ ಹೇಳಿದ್ದೆ. ಅದನ್ನು ಕೂಡ ಹ್ಞೂ ಹ್ಞೂ ಅಂದ್ಕೊಂಡು ಹಂಗೆ ಹಿಂಗೆ ಮಾಡಿ ಚೂರು ಚೂರು ಕ್ಲಿಪ್ಪಿಂಗ್ನ ಇಟ್ಕೊಂಡಿದ್ರು ಅಷ್ಟೇ. ನೋಡಿ, ಎಷ್ಟು ಕೆಲಸ ಮಾಡಿದ್ರು ಕೆಲಸ ತೀರಲ್ಲ. ಹೆಣ್ಮಕ್ಳಿಗೆ ಏನು ಕೆಲಸ, ಹೆಣ್ಮಕ್ಳಿಗೆ ಏನು ಕೆಲಸ ಅನ್ನೋರಿಗೆ ಇದೊಂದು ಉದಾಹರಣೆ ಅಷ್ಟೇ. ಇನ್ನು ತುಂಬ ಅಂದರೆ ತುಂಬಾ ಕೆಲಸ ಇದೆ. ಅದನ್ನೆಲ್ಲ ಕಂಪ್ಲೀಟಾಗಿ ನಾನು ತೋರಿಸುವಂಥ ಒಂದು ಇದನ್ನು ಮಾಡಿಲ್ಲ. ಈಗ ಸದ್ಯಕ್ಕೆ ಇಷ್ಟೇ ವೀಡಿಯೋ ಮಾಡ್ಕೊಂಡಿರೋದು. ಈ ವಿಡಿಯೋ ಖಂಡಿತವಾಗ್ಲೂ ಒಂದು ಹೆಣ್ಮಕ್ಳು ಶ್ರಮ ಎಲ್ರಿಗೂ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ವಿಡಿಯೋ ನಮ್ಮ ಹೆಣ್ಮಕ್ಳು ಶ್ರಮದ ವಿಡಿಯೋ ಹೆಂಗನ್ನಿಸ್ತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟು ಇನ್ನು ನಾನು ನಿಮಗೆ ಹಬ್ಬದ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.